ಬಾಗಲಕೋಟೆ ಮುಧೋಳದಲ್ಲಿ ಕಬ್ಬಿನ ಕಿಚ್ಚು ಮತ್ತಷ್ಟು ತೀವ್ರವಾಗ್ತಾ ಇದೆ. ಸುಮಾರು ಎಪ್ಪತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಪ್ರತಿಭಟನಾಕಾರರು. ಮಹಾಲಿಂಗಪುರ ಬಳಿಯ ಸಂಗಾನಟ್ಟಿ ಕ್ರಾಸ್ನಲ್ಲಿ ನಡೆದಿರೋ ಘಟನೆ ಇದು. ಸಮೀರವಾಡಿಯ ಕಾರ್ಖಾನೆಗೆ ಕಬ್ಬು ಸಾಗಿಸ್ತಾ ಇದ್ದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಒಂದು ವಾರದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರು. ಬಾಗಲಕೋಟೆ ಮುಧೋಳದಲ್ಲಿ ಕಬ್ಬಿನ ಕಿಚ್ಚು ಧಗಧಗಿಸಿ ಹೊತ್ತಿ ಉರಿತಾ ಇದೆ. ಸರಿಸುಮಾರು ಎಪ್ಪತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಪ್ರತಿಭಟನಾಕಾರರು. ಮಹಾಲಿಂಗಪುರದ ಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ರೈತರು ತೀವ್ರವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಪ್ರತಿಭಟನಾಕಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಸೇರಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ನಿರಂತರವಾಗಿ ಆ ಕಬ್ಬಿನ ಬೆಲೆ ನಿಗದಿ ಮಾಡಬೇಕು, ಜೊತೆಗೆ ಕಾರ್ಖಾನೆ ಮಾಲೀಕರು ನಮ್ಮ ಜೊತೆಗೆ ಸಭೆ ಮಾಡಿ ಮಾತನಾಡಬೇಕು ಅಂತ ತೀವ್ರವಾಗಿ ಬೇಡಿಕೆ ಇಟ್ಟಿದ್ರು.
ಎಲ್ಲಿ
ಒಂದೆಡೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಬೆಲೆ ನಿಗದಿ ಮಾಡಿದೆ, ಹೀಗಾಗಿ ನಾವು ಸಭೆಗೆ ಮುಂದಾಗೋದಿಲ್ಲ ಅಂತ ಬಿಗಿಪಟ್ಟು ಹಿಡಿದಿದ್ರು ಸಕ್ಕರೆ ಕಾರ್ಖಾನೆ ಮಾಲೀಕರು.
ಬಡ್ಲೇಳ ಬಡ್ಲೇಳ ಬಡ್ಲೇಳ
ಇವತ್ತು ಸಕ್ಕರೆ ಕಾರ್ಖಾನೆಗಳಿಗೆ ಮುತ್ತಿಗೆ ಹಾಕೋದಕ್ಕೆ ಅಂತ ಪ್ರತಿಭಟನಾಕಾರರು ಹೋಗ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಏನು ಕಬ್ಬು ಸಾಗಾಟ ಮಾಡಲಾಗ್ತಾ ಇತ್ತು, ಆ ಟ್ರ್ಯಾಕ್ಟರ್ಗಳಲ್ಲಿ ಏನು ಕಬ್ಬಿತ್ತು ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ. ಆಗ ತಾನೇ ನಾವು ತೋರಿಸ್ತಾ ಇದ್ವಿ, ಕೇವಲ ಎರಡು ಟ್ರ್ಯಾಕ್ಟರ್ಗಳಿಗೆ, ಎರಡು ಟ್ರ್ಯಾಕ್ಟರ್ನ ಟ್ರಾಲಿಗಳಿಗೆ ಮಾತ್ರ ಬೆಂಕಿ ಬಿದ್ದಿತ್ತು. ಈಗ ಎಪ್ಪತ್ತು ಟ್ರ್ಯಾಕ್ಟರ್ನ ಟ್ರಾಲಿಗಳಿಗೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಈ ಪ್ರತಿಭಟನೆಯ ಕಿಚ್ಚು ಮತ್ತಷ್ಟು ತೀವ್ರವಾಗುವಂತಹ ಲಕ್ಷಣಗಳು ಗೋಚರಿಸ್ತಾ ಇದೆ. ಇದರ ಜೊತೆ ಜೊತೆಗೆ ಸ್ಥಳೀಯ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಈ ಪ್ರತಿಭಟನೆಯ ಕಿಚ್ಚನ್ನ ಆರಿಸೋದಕ್ಕೆ ಮುಂದಾಗಬೇಕಾಗುತ್ತೆ. ಕೂಡಲೇ ಪ್ರತಿಭಟನಾಕಾರರ ಜೊತೆಯಲ್ಲಿ ಸಭೆ ಮಾಡಿ ಬೆಲೆ ನಿಗದಿ ವಿಚಾರವನ್ನ ಸರಿಯಾಗಿ ಸ್ಪಷ್ಟಪಡಿಸಬೇಕು. ಇದರ ಜೊತೆಗೆ ಬಾಕಿ ಉಳಿದಿರುವಂತಹ ಬಾಕಿ ಮೊತ್ತ ಏನಿದೆ ಅದನ್ನೂ ಕೂಡ, ಬಾಕಿ ಬಿಲ್ಲನ್ನ ಪಾವತಿ ಮಾಡೋದಕ್ಕೂ ಕೂಡ ಮುಂದಾಗಬೇಕಾಗುತ್ತೆ. ಈ ಪ್ರತಿಭಟನೆ ತೀವ್ರ ಸ್ವರೂಪದಲ್ಲಿ ಪ್ರಾರಂಭವಾಗಿದ್ದೇ ಬಾಗಲಕೋಟೆಯಿಂದ. ಬಾಗಲಕೋಟೆಯ ಮುಧೋಳದಿಂದ ಈ ಪ್ರತಿಭಟನೆ ಆರಂಭವಾಗುತ್ತೆ. ಈಗ ಮುಧೋಳದಲ್ಲಿ ಪ್ರತಿಭಟನೆ ಮತ್ತಷ್ಟು ತೀವ್ರ ಸ್ವರೂಪಕ್ಕೆ ತಿರುಗ್ತಾ ಇದೆ. ಬಾಗಲಕೋಟೆಯಿಂದ ರೈತರು ಅಹೋರಾತ್ರಿ ಧರಣಿ ಆರಂಭ ಮಾಡಿದ್ರು. ಇದು ಬೆಳಗಾವಿಗೂ ಕೂಡ ತಲುಪುತ್ತೆ. ತೀವ್ರ ಸ್ವರೂಪದಲ್ಲಿ ಪ್ರತಿಭಟನೆ ನಡೆದಿತ್ತು. ರಾಜ್ಯ ಸರ್ಕಾರ ಬೆಲೆ ಕೂಡ ನಿಗದಿ ಮಾಡಿತ್ತು. ಈ ನಡುವೆ ರೈತರು, ಮುಧೋಳದ ರೈತರು ಮೂರು ಸಾವಿರದ ಐದುನೂರು ರೂಪಾಯಿನೇ ಕೊಡಬೇಕು, ಅಷ್ಟು ಕೊಟ್ಟರೆ ಮಾತ್ರ ನಾವು ಪ್ರತಿಭಟನೆಯಿಂದ ಹಿಂದೆ ಸರಿತೀವಿ ಅಂತ ಬೇಡಿಕೆ ಇಟ್ಟಿದ್ರು.
ಎಲ್ಲಿ ಬಡ್ಲೇಳ ಬಡ್ಲೇಳ ಬಡ್ಲೇಳ.
ಪ್ರತಿಭಟನೆ ನಿರಂತರವಾಗಿ ನಡೀತಾ ಇತ್ತು. ಯಾರು ಕೂಡ ಇತ್ತ ತಿರುಗಿ ನೋಡ್ತಾ ಇರಲಿಲ್ಲ. ಆದರೆ ಈಗ ಪ್ರತಿಭಟನಾಕಾರರ ಆಕ್ರೋಶದ ಕಟ್ಟೆ ಒಡೆದು ಬರ್ತಾ ಇದೆ.
ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೂ ಕೂಡ ನಮ್ಮ ಧ್ವನಿ ಕೇಳೋರು ಯಾರೂ ಇಲ್ಲ, ನಮ್ಮ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡೋರು ಯಾರೂ ಇಲ್ಲ ಅಂತ ಪ್ರತಿಭಟನಾಕಾರರು ಈಗ ಟ್ರ್ಯಾಕ್ಟರ್ನ ಟ್ರಾಲಿಗಳಿಗೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಸರಿಸುಮಾರು ಎರಡು ಟ್ರ್ಯಾಕ್ಟರ್ಗಳಿಗೆ ಆಗತಾನೆ ಬೆಂಕಿ ಇಟ್ಟಿದ್ರು, ಆದರೆ ಈಗ ಎಪ್ಪತ್ತಕ್ಕೆ ಏರಿಕೆಯಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸಮೀರವಾಡಿಯ ಕಾರ್ಖಾನೆಗೆ ಕಬ್ಬು ಸಾಗಿಸ್ತಾ ಇದ್ದಂತಹ ಟ್ರ್ಯಾಕ್ಟರ್ಗಳು ಇದೆಲ್ಲವೂ ಕೂಡ ಒಂದು ವಾರದಿಂದ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ಆದರೆ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಪ್ರತಿಭಟನೆ ಈಗ ಕಿಚ್ಚಿನ ರೂಪವನ್ನ ಪಡ್ಕೊಂಡಿದೆ. ಬೆಂಕಿ ಧಗಧಗಿಸಿ ಹೊತ್ತಿ ಉರಿತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇಡೀ ಆಗಸವೇ ಸಂಪೂರ್ಣವಾಗಿ ಹೊಗೆಯಿಂದ ತುಂಬಿ ತುಳುಕ್ತಾ ಇದೆ. ಅಷ್ಟರ ಮಟ್ಟಿಗೆ ಬೆಂಕಿ ಇಟ್ಟಿದ್ದಾರೆ ಪ್ರತಿಭಟನಾಕಾರರು. ಒಂದು ವಾರದಿಂದ ಪ್ರತಿಭಟನೆ ನಡೆಸ್ತಾ ಇದ್ರೂ ಕೂಡ ಪ್ರತಿಭಟನೆಗೆ ಕವಡೆ ಕಾಸಿನ ಕಿಮ್ಮತ್ತು ಸಿಗ್ತಾ ಇಲ್ಲ. ಬಾಗಲಕೋಟೆ ಮುಧೋಳದಲ್ಲಿ ಕಬ್ಬು ಸಾಗಿಸ್ತಾ ಇದ್ದಂತಹ ಟ್ರ್ಯಾಕ್ಟರ್ಗಳಿಗೆ ಪ್ರತಿಭಟನಾಕಾರರು ಬೆಂಕಿ ಇಟ್ಟಿದ್ದಾರೆ. ಎಪ್ಪತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ. ಮಹಾಲಿಂಗಪುರ ಬಳಿ ಇರುವಂತಹ ಸಂಗಾನಟ್ಟಿ ಕ್ರಾಸ್ ಬಳಿಯಲ್ಲಿ ನಡೆದಿರೋ ಘಟನೆ ಇದು. ಸಮೀರವಾಡಿಯ ಕಾರ್ಖಾನೆಗೆ ಈ ಟ್ರ್ಯಾಕ್ಟರ್ಗಳು ಕಬ್ಬು ಸಾಗಾಟ ಮಾಡ್ತಾ ಇದ್ವು. ಆದರೆ ಪ್ರತಿಭಟನಾಕಾರರು ನೋಡ ನೋಡ್ತಾ ಇದ್ದಂತೆ ಒಂದು ಟ್ರ್ಯಾಕ್ಟರ್ನ ಟ್ರಾಲಿಯಿಂದ ಮತ್ತೊಂದು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿದ್ದಾರೆ. ಆಗ್ಲೇ ನಾವು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ವಿ, ಒಂದು ಟ್ರ್ಯಾಕ್ಟರ್ನ ಬೆಂಕಿ ಇಟ್ಟು ಮತ್ತೊಂದು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ತಾ ಇದ್ರು. ನೋಡಿ, ಯಾವುದೇ ಒಂದು ಪ್ರತಿಭಟನೆ ನಡೆದ್ರೂ ಕೂಡ ಆ ಪ್ರತಿಭಟನೆ ಶಾಂತಿಯುತವಾಗಿರಬೇಕು. ನೋಡಿ, ಆಗ್ಲೇ ಎರಡು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದಿತ್ತು. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಲ್ಲದೆ ಅದನ್ನ ಸಂಪೂರ್ಣವಾಗಿ ಅಲ್ಲಾಡಿಸಿ ಕೆಳಗಡೆ ಬೀಳಿಸಿದ್ದಾರೆ. ಇನ್ನು ಒಂದು ಟ್ರ್ಯಾಕ್ಟರ್ನಿಂದ ಮತ್ತೊಂದು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚುತ್ತಾ ಸರಿಸುಮಾರು ಎಪ್ಪತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನ ಪಡೆದುಕೊಳ್ತಾ ಇದೆ. ಈಗ ಆಸ್ತಿ ಪಾಸ್ತಿ ಹಾನಿ ನಷ್ಟಕ್ಕೆ ಹೋಗ್ತಾ ಇದೆ. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ ಪ್ರತಿಭಟನಾಕಾರರು. ಈ ರೀತಿಯ ಒಂದು ಘಟನಾವಳಿಗಳಿಗೆ ಮುಂದಾಗಬಾರದು. ಏನೇ ಇದ್ರೂ ಕೂಡ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ, ಶಾಂತ ಸ್ವರೂಪವಾಗಿ ಪ್ರತಿಭಟನೆ ನಡಿಬೇಕು. ಯಾಕಂದ್ರೆ ಈ ರೀತಿ ಘಟನಾವಳಿಗಳು ರೈತರ ಮೇಲೇನೆ ಕಪ್ಪು ಚುಕ್ಕಿ ಆಗುತ್ತೆ ವಿನಃ, ಪ್ರತಿಭಟನೆಯ ದಿಕ್ಕು ತಪ್ಪತ್ತೆ ವಿನಃ ಪ್ರತಿಭಟನೆಗೆ ಒಂದು ಅರ್ಥ ಸಿಗೋದಿಲ್ಲ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಂಗಾನಟ್ಟಿ ಕ್ರಾಸ್ ಬಳಿಯಲ್ಲಿ ನಡೆದಿರುವಂತಹ ಘಟನೆ. ಸಾಲಾಗಿ ನಿಂತಿದ್ದಂತಹ ಎಪ್ಪತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ ಪ್ರತಿಭಟನಾಕಾರರು ಅನ್ನೋ ಒಂದು ವಿಚಾರ ಈಗ ನಿಜಕ್ಕೂ ಈ ಪ್ರತಿಭಟನೆಯ ದಿಕ್ಕನ್ನು ತಪ್ಪಿಸ್ತಾ ಇದೆ. ರೈತರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಬೆಲೆ ನಿಗದಿ ಹೆಚ್ಚಳ ಮಾಡಬೇಕು, ಮೂರು ಸಾವಿರದ ಮುನ್ನೂರು ರೂಪಾಯಿ ನಡೆಯಲ್ಲ ಅಂತ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇತ್ತು. ಒಂದು ವಾರದಿಂದ ಪ್ರತಿಭಟನೆ ನಡೀತಾ ಇತ್ತು. ಆದರೂ ಕೂಡ ಪ್ರತಿಭಟನಾಕಾರರ ಸಮಸ್ಯೆಯನ್ನ ಆಲಿಸೋದಕ್ಕೆ ಯಾರೂ ಬರ್ತಿರ್ಲಿಲ್ಲ. ಈ ನಡುವೆ ಆಕ್ರೋಶಗೊಂಡಂತಹ ರೈತರು ಇವತ್ತು ಪ್ರತಿಭಟನಾಕಾರರು ಕಾರ್ಖಾನೆಗಳಿಗೆ ಮುತ್ತಿಗೆ ಹಾಕೋದಕ್ಕೆ ಅಂತ ಹೊರಡ್ತಾ ಇದ್ರು. ಕಾರ್ಖಾನೆಗೆ ಮುತ್ತಿಗೆ ಹಾಕೋದಕ್ಕೆ ಅಂತ ಹೋಗ್ತಾ ಇರೋ ಸಂದರ್ಭದಲ್ಲೇ ಎದುರಿಗೆ ಈ ಟ್ರ್ಯಾಕ್ಟರ್ಗಳು ಕಂಡು ಬರುತ್ತೆ. ಸುಮಾರು ಎಪ್ಪತ್ತು ಟ್ರ್ಯಾಕ್ಟರ್ಗಳಿಗೆ ಒಂದಾದ ನಂತರ ಒಂದರಂತೆ ಬೆಂಕಿ ಹಚ್ಚಿದ್ದಾರೆ. ಮಹಾಲಿಂಗಪುರ ಬಳಿ ಸಂಗಾನಟ್ಟಿ ಕ್ರಾಸ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಸಮೀರವಾಡಿಯ ಕಾರ್ಖಾನೆಗೆ ಟ್ರ್ಯಾಕ್ಟರ್ಗಳು ಕಬ್ಬು ಸಾಗಾಟ ಮಾಡ್ತಾ ಇತ್ತು. ಸಮೀರವಾಡಿ ಏನು ಕಾರ್ಖಾನೆ ಇದೆ, ಆ ಕಾರ್ಖಾನೆಗೆ ಕಬ್ಬು ಸಾಗಾಟ ಮಾಡಲಾಗ್ತಾ ಇತ್ತು. ಇದೇ ವೇಳೆ ಬೆಂಕಿ ಇಟ್ಟಿದ್ದಾರೆ ಪ್ರತಿಭಟನಾಕಾರರು. ಒಂದು ಎರಡು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಡ್ತಾ ಇದ್ದಂತೆ ಇನ್ನೂ ಕೆಲವರು ರೊಚ್ಚಿಗೆದ್ದವರು ಎಲ್ಲ ಟ್ರ್ಯಾಕ್ಟರ್ಗಳಿಗೂ ಬೆಂಕಿ ಇಡ್ತಾ ಹೋಗಿದ್ದಾರೆ. ಸಾಲು ಸಾಲಾಗಿ ನಿಂತಿರುವಂತಹ ಟ್ರ್ಯಾಕ್ಟರ್ಗಳು ಬೆಂಕಿಯಲ್ಲಿ ಧಗಧಗಿಸಿ ಹೊತ್ತಿ ಉರಿತಾ ಇದ್ದಾವೆ. ಕಬ್ಬು ಜೊತೆ ಜೊತೆಗೆ ಟ್ರ್ಯಾಕ್ಟರ್ನ ಟ್ರಾಲಿಗಳು ಕೂಡ ಬೆಂಕಿಯಲ್ಲಿ ಹೊತ್ತಿ ಉರಿದಿವೆ.